ನವೆಂಬರ್ ಹದಿನಾರು ಒಂದು ಪ್ರಮುಖ ದಿನವನ್ನು ಸೂಚಿಸುತ್ತದೆ, ವಿಶ್ವ Acupuncture ದಿನ. ಈ ದಿನವು ಅಕ್ಯುಪಂಕ್ಚರ್ನ ಶ್ರೀಮಂತ ಪರಂಪರೆಯ ಪ್ರಬಲ ಜ್ಞಾಪಕವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಯುನೆಸ್ಕೋದಿಂದ ಅಮೂರ್ತ ಮಾನವ ಸಾಂಸ್ಕೃತಿಕ ನಿಧಿ ಎಂದು ಗುರುತಿಸಲ್ಪಟ್ಟಿದೆ. ಸಮಗ್ರ ಆರೋಗ್ಯ ಕ್ಷೇತ್ರದಲ್ಲಿ ಅದರ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. Acupuncture ಕೇವಲ ಚಿಕಿತ್ಸೆಯಲ್ಲ, ಇದು ಸಾವಿರಾರು ವರ್ಷಗಳಿಂದ ಪ್ರವರ್ಧಮಾನಕ್ಕೆ ಬಂದಿರುವ ಜೀವನ ವಿಧಾನವಾಗಿದೆ ಮತ್ತು ಆರೋಗ್ಯ ಮತ್ತು ಜೀವನ ವಿಧಾನಕ್ಕೆ ಅದರ ಅಮೂಲ್ಯ ಕೊಡುಗೆಯನ್ನು ನಾವು ಒಪ್ಪಿಕೊಳ್ಳುವ ಸಮಯ. Acupuncture ಒಂದು ಪ್ರಾಚೀನ ಆದರೆ ವೈಜ್ಞಾನಿಕವಾಗಿ ಸಾಬೀತಾಗಿರುವ ಗುಣಪಡಿಸುವ ವಿಧಾನವಾಗಿದೆ. ಚಿ ಎಂದು ಕರೆಯಲ್ಪಡುವ ಜೀವಶಕ್ತಿಯ ಹರಿವನ್ನು ಸುಗಮಗೊಳಿಸಲು ದೇಹದ ಮೇಲೆ ನಿರ್ದಿಷ್ಟ ಶಕ್ತಿ ನಾಳ ಬಿಂದುವಿಗೆ ಸೂಜಿಯನ್ನು ಎಚ್ಚರಿಕೆಯಿಂದ ಚುಚ್ಚುವುದನ್ನು ಇದು ಒಳಗೊಂಡಿರುತ್ತದೆ. ಈ ಅಭ್ಯಾಸವು ಔಷಧೀಯವಲ್ಲದ ಚಿಕಿತ್ಸಾ ತತ್ವವನ್ನು ಹೊಂದಿರುತ್ತದೆ. ಇದು ಪಂಚಭೂತವನ್ನು ಸೂಕ್ತ ಆರೋಗ್ಯಕ್ಕೆ ಅಗತ್ಯವಾದಂತೆ ಸಮತೋಲನಗೊಳಿಸುತ್ತದೆ. ಒಂದು ವಿಶಿಷ್ಟವಾದ ವಿಧಾನವೆಂದರೆ ಏಕಬಿಂದುವಿನಲ್ಲಿ ಒಂದು ನಿಮಿಷದ ಚಿಕಿತ್ಸೆ. ಇದು ಕೆಲವೇ ಕ್ಷಣಗಳಲ್ಲಿ ಆಳವಾದ ಚಿಕಿತ್ಸೆ ಸಂಭವಿಸುತ್ತದೆ ಎಂದು ಸಾಬೀತುಪಡಿಸುತ್ತದೆ. ಇದು ಬಹುಮುಖವಾಗಿದೆ, ಎಲ್ಲಾ ವಯಸ್ಸಿನ ಜನರನ್ನು ಗುಣಪಡಿಸುತ್ತದೆ ಮತ್ತು ಸಣ್ಣ ಕಾಯಿಲೆಗಳಿಂದ ದೀರ್ಘಕಾಲದ ಕಾಯಿಲೆಗಳವರೆಗಿನ ಅಸಂಖ್ಯಾತ ಕಾಯಿಲೆಗಳನ್ನು ಗುಣಪಡಿಸುತ್ತದೆ. ಈ ಅಭ್ಯಾಸದ ಅಡಿಪಾಯವು ನಾಡಿ ಪರೀಕ್ಷೆಯ ತಂತ್ರದಲ್ಲಿದೆ. ಈ ವಿಧಾನವು ವೈದ್ಯರ ಸ್ಪರ್ಶದ ಅನುಭವವನ್ನು ಬಳಸುತ್ತದೆ, ದೇಹದ ಅಸಮತೋಲನವನ್ನು ಕೇವಲ ಸ್ಪರ್ಶದಿಂದ ಪತ್ತೆಹಚ್ಚಲು ಅನುವು ಮಾಡಿಕೊಡುತ್ತದೆ. ಅನೇಕ ಆಧುನಿಕ ರೋಗನಿರ್ಣಯ ತಂತ್ರಗಳಿಗಿಂತ ಗಮನಾರ್ಹವಾಗಿ ವೇಗವಾಗಿರುತ್ತದೆ. ಒಂದೇ ಸೂಜಿಯ ಪರಿಣಾಮಕಾರಿತ್ವದಿಂದ ಇದು ಹತ್ತು ಸಾವಿರಕ್ಕೂ ಹೆಚ್ಚು ಕಾಯಿಲೆಗಳನ್ನು ಗುಣಪಡಿಸುತ್ತದೆ ಎಂದು ತಿಳಿದುಕೊಳ್ಳುವುದು ಆಶ್ಚರ್ಯಕರವಾಗಿದೆ. ಇದು ಭವ್ಯ ಚಿಕಿತ್ಸೆಯ ಆಳ ಮತ್ತು ಅಗಲವನ್ನು ತೋರಿಸುತ್ತದೆ. Acupuncture ಅನ್ನು ಅಳವಡಿಸಿಕೊಳ್ಳುವುದು ಕೇವಲ ಚಿಕಿತ್ಸೆ ಪಡೆಯುವ ಬಗ್ಗೆ ಅಲ್ಲ, ಔಷಧಿ ಮುಕ್ತ ಜಗತ್ತು. ಇದು ರೋಗ ಮುಕ್ತ ಸಮಾಜದ ಭಾಗವಾಗಲು ಆಹ್ವಾನ. Acupuncture ಅನ್ನು ಆಯ್ಕೆ ಮಾಡುವ ಮೂಲಕ ವ್ಯಕ್ತಿಗಳು ಜಾಗೃತ ಜೀವನದ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ, ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನು ಉತ್ತೇಜಿಸುವ ಜೀವನಶೈಲಿಯನ್ನು ಬೆಳೆಸುತ್ತಾರೆ. ನಾವು ವಿಶ್ವ Acupuncture ದಿನವನ್ನು ಆಚರಿಸುತ್ತಿರುವಾಗ ವಿವಿಧ ಆರೋಗ್ಯ ಅಸಮತೋಲನಗಳಿಗೆ ದೀರ್ಘಕಾಲೀನ ಪರಿಹಾರಗಳನ್ನು ಒದಗಿಸುವಲ್ಲಿ ಪ್ರಮುಖವಾದ ಈ ಪ್ರಾಚೀನ ಚಿಕಿತ್ಸಾ ಕಲೆಯನ್ನು ಅನುಸರಿಸೋಣ. ಅಕ್ಯುಪಂಕ್ಚರ್ನ ಅಗಾಧ ಪ್ರಯೋಜನಗಳನ್ನು ಮತ್ತು ಅದರ ಸಮಗ್ರ ವಿಧಾನವನ್ನು ನಾವು ಆಲೋಚಿಸುತ್ತಿರುವಾಗ ಅದು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂಬುದನ್ನು ಏಕೆ ಅನ್ವೇಷಿಸಬಾರದು? ನೀವು ದೈನಂದಿನ ಒತ್ತಡದಿಂದ ಬಳಲುತ್ತಿದ್ದರೆ ಅಥವಾ ದೀರ್ಘಕಾಲದ ನೋವಿನೊಂದಿಗೆ ಹೋರಾಡುತ್ತಿರಲಿ, Acupuncture ಗುಣಪಡಿಸುವ ಮಾರ್ಗವನ್ನು ನೀಡುತ್ತದೆ, ಅದು ಆಳವಾಗಿ ಪ್ರತಿಧ್ವನಿಸುತ್ತದೆ. ಈ ಪುರಾತನ ಅಭ್ಯಾಸದ ಮೂಲಕ ನೀವು ಇಂದು ಮತ್ತು ಅದರಾಚೆಗೆ ಆರೋಗ್ಯ ಮತ್ತು ಸಾಮರಸ್ಯದ ದಾರಿಯನ್ನು ಕಂಡುಕೊಳ್ಳಲಿ. ಏಕಬಿಂದು ಚಿಕಿತ್ಸೆ, ಒಂದು ನಿಮಿಷದ ನಾಡಿ ಪರಿಶೀಲನೆ ಅಥವಾ ಕ್ಷೇಮದ ಕಡೆಗೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಲು ಹೆಚ್ಚಿನ ಮಾಹಿತಿಗಾಗಿ.
W W W dot acuhome dot O R G, W W W dot acuhomes dot net.